ಖಡಕ್ ರೊಟ್ಟಿಗೆ ಎಣ್ಗಾಯಿ, ಕೆಂಪನೆ ಖಾರ, ಇಂಡಿ ಹಾಕೊಂಡು ತಿನ್ನುವಂತ ಉತ್ತರ ಕರ್ನಾಟಕದಲ್ಲಿದ್ದೀವಿ. ರೊಟ್ಟಿಯಷ್ಟೇ ಖಡಕ್ಕು, ಕೆಂಪು ಖಾರದಷ್ಟೇ ಕಿರಿಕು ಇಲ್ಲಿನ ರಾಜಕಾರಣದಲ್ಲಿದೆ. ಮೊಸರು ಹಾಗೂ ಬೆಣ್ಣೆಯಂತಹ ಮನಸ್ಸು ಇಲ್ಲಿನ ರಾಜಕಾರಣಿಗಳಲ್ಲಿದೆ. ಚೋಟಾ ಮುಂಬೈ ಅಂತ ಕರೆಸಿಕೊಳ್ಳುವಂತಹ ಹುಬ್ಬಳ್ಳಿಯಲ್ಲಿದ್ದೀನಿ. ಇವತ್ತಿನ ಹೋಮ್ ಮಿನಿಸ್ಟರ್ ಕಾರ್ಯಕ್ರಮವನ್ನ ನಡೆಸ್ಕೊಡಕ್ಕೆ ನಾನು ನಿಮ್ಮ ಪ್ರೀತಿಯ ರಕ್ಷಾ. ಹೋಮ್ ಮಿನಿಸ್ಟರ್ ಕಾರ್ಯಕ್ರಮದಲ್ಲಿ ಇವತ್ತಿನ ನಮ್ಮ ಅತಿಥಿ ಹುಬ್ಬಳ್ಳಿಯ ಜನಪ್ರಿಯ ನಾಯಕ, ಅಡ್ವಾಣಿ ಹಾಗೂ ವಾಜಪೇಯಿ ಅವ್ರಿಗೂ ಕೂಡ ಬಹಳ ಹತ್ತಿರದವರು. ಈದ್ಗಾ ಮೈದಾನದ ಹೋರಾಟದಲ್ಲಿ ಅರಳಿ ನಿಂತ ಪ್ರತಿಭೆ ಇವರು. ಮಾಜಿ ಸಿಎಂ ಕೂಡ ಹೌದು, ಪಕ್ಕದ ಊರಿನ ಹಾಲಿ ಸಂಸದರು ಕೂಡ ಹೌದು. ಎಸ್, ನಿಮ್ಮ ಗೆಸ್ ಕರೆಕ್ಟ್ ಆಗಿದೆ. ಇವತ್ತಿನ ನಮ್ಮ ಅತಿಥಿ ಉತ್ತರ ಕರ್ನಾಟಕದ ಜನಪ್ರಿಯ ನಾಯಕ, ಬಿಜೆಪಿಯ ಹಿರಿಯ ನಾಯಕ Jagadish Shettar. Madam, home minister ಕಾರ್ಯಕ್ರಮದಲ್ಲಿ ನಿಮ್ಮನ್ನ ಪರಿಚಯ ಮಾಡ್ಕೊಳ್ಳುವಂತ ಸಮಯ ಸಂಪೂರ್ಣವಾಗಿ ನಿಮ್ಮ ಸಂಪೂರ್ಣ ಹೆಸರನ್ನ ಹೇಳಿ ಮೇಡಮ್.
ಮೊದಲೇ ತಾಯಿಯಲ್ಲಿ ಮನೆಯಲ್ಲಿ ಇಟ್ಟಿದ್ದು ವಿಜಯಲಕ್ಷ್ಮಿ ಅಂತ, ವಿಜಯ ಅಂತ ನನ್ನ ಹೆಸರಿಟ್ಟಿದ್ದು. ಇವರು ಬಂದು ಶಿಲ್ಪಾ ಅಂತ ಹೆಸರು ಬದ್ಲಿ ಮಾಡ್ಕೊಂಡು ಇಟ್ಟಿಗ ಇಟ್ಕೊಂಡಿದ್ದಾರೆ ಅವ್ರು.
ಹುಟ್ಟಿದ ಊರು ಹಾಗೆ ಬೆಳೆದ ಊರು?
ಹಾಂ, ನಮ್ಮ ಹುಟ್ಟಿದ ಊರು, ತಾಯಿ ಊರು ಐಹೊಳೆ, ಪಟ್ಟದಕಲ್ಲು, ಬದಾಮಿ, ಬನಶಂಕರಿ ಇದೆಯಲ್ಲ.
ತಂದೆ ತಾಯಿ?
ತಾಯಿ ಹೆಸರು ಶಕುಂತಲ, ತಂದೆ ಹೆಸರು ಮಹಾಂತಪ್ಪ.
ಸರ್, ಮೇಡಮ್ ಬಗ್ಗೆ ಇದುವರೆಗೂ ಮೇಡಮ್ನ ಕೇಳಿದ್ವಿ, ಮೇಡಮ್ ಹೇಳಿದ್ರು. ಈಗ ಮಿಕ್ಕಿದೆಲ್ಲ ನೀವು ಹೇಳಬೇಕು ಮೇಡಮ್ ಬಗ್ಗೆ. ಮೇಡಮ್ ಡೇಟ್ ಆಫ್ ಬರ್ತ್ ನೀವು ಹೇಳಿ.
ಏನಾಗಿದೆ ಸಮಸ್ಯೆ ಅಂತಂದರೆ ಅವ್ರ ಡೇಟ್ ಆಫ್ ಬರ್ತೇ ಇಲ್ಲ.
ಓಕೆ. ಮೇಡಮ್ ಹೈಟ್ ಎಷ್ಟು?
ಹೈಟ್ ಎಷ್ಟು ರೀ?
Five three.
ಹಾಂ, ಗುಡ್, ಹಾಂ, ಕರೆಕ್ಟ್.
ಓಹ್, ಹೌದಾ, ನೈಸ್.
ಹಾಂ,
ಮೇಡಮ್ ಇಷ್ಟದ ತಿಂಡಿ ಯಾವುದು ಸರ್?
ಅವಳಿಗೆ ಇಷ್ಟದ ತಿಂಡಿ ದೋಸೆ.
ಫೇವ್ರೆಟ್ ಕಲರ್ ಮೇಡಮ್ದು?
ಇಷ್ಟದ ಕಲರು ಇದ್ರದ್ದು ಹಸಿರು ಮತ್ತು
ಫೇವ್ರೇಟ್ ಕಲರ್ ರೆಡ್.
ರೆಡ್.
ಅಲ್ಲೇ ಪಕ್ಕದಲ್ಲಿ ಹೇಳ್ತಾ ಇದ್ದೀರಲ್ಲ.
ಅವರೆಲ್ಲ ಕಲರ್ ಹಾಕ್ತೀನಿ ನಾನು, ನಿನಗೆ ಯಾವ್ದು ಇಷ್ಟ ಬಂದಿದೆ ಅದು ಹಾಕಂತಾರೆ ಅವ್ರು.
ಮೇಡಮ್ ಇಷ್ಟದ ಸಿನಿಮಾ ಯಾವುದು ಸರ್?
ರಾಜ್ಕುಮಾರ್ ಪಿಕ್ಚರ್. ನಾ ಅಡ್ವೊಕೇಟ್ ಪ್ರಾಕ್ಟೀಸ್ ಮಾಡುವಾಗ ಪ್ರತಿ ಶನಿವಾರ ಇಬ್ಬರು ಕೂಡಿ ಪಿಕ್ಚರ್ಗೆ ಹೋಗ್ತಿದ್ವಿ.
ಪಿಕ್ಚರ್ಗೆ ಹೋಗಿದ್ದು.
ಆಮೇಲೆ ಮಕ್ಕಳಾದ್ಮೇಲೆ ಮಕ್ಕಳು ಕರ್ಕೊಂಡು ಹೋಗ್ತಿದ್ವಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.